ಹಾಗಾಗಿ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದ್ರೆ ಬಿಗ್ ಬಾಸ್ ಸೀಸನ್ ಲೆವೆನ್ ಇಂದ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ನಿಜವಾಗ್ಲೂ ಬಿಗ್ ಬಾಸ್ ನಿಮ್ಮಿಂದ ತುಂಬಾ ಒಂದು ದೊಡ್ಡ ಸರ್ಪ್ರೈಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಯಾರು ನಿರೀಕ್ಷೆ ಮಾಡಿರಲಿಲ್ಲ. ಸೊ ಅಪ್ಡೇಟ್ ಕೂಡ ಇರಲಿಲ್ಲ ಇವತ್ತೊಂದು ಅಪ್ಡೇಟ್ ಪ್ರೋಮೋ ಬರುತ್ತೆ ಅಂತ. ಸೊ ಸೆಕೆಂಡ್ ಆ್ಯಕ್ಚುಲಿ ಇದು ಫಸ್ಟ್ ಪ್ರೋಮೋ ಅಂತಲೇ ಹೇಳ್ಬೋದು. ಫಸ್ಟ್ ರಿಲೀಸ್ ಮಾಡಿದಂಥದ್ದು ಲೋಗೋ ಇತ್ತು. ಸೊ ಅದಾದಮೇಲೆ ಇವಾಗ ಆ, ಒಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಸಿಕ್ಕಾಪಟ್ಟೆ ಸಸ್ಪೆನ್ಸ್ನ ಕ್ರಿಯೇಟ್ ಮಾಡಿದ್ದಾರೆ. ಆ್ಯಂಡ್ ಶಾಕಿಂಗ್ ಒಂದು ವಿಷಯ ಕೂಡ ಎಲ್ಲೋ ಬರ್ತಿದೆ ಅಂತ ಅನ್ಸುತ್ತೆ ನನಗೆ. ಗೊತ್ತಿಲ್ಲ ಏನಾಗುತ್ತೆ ಅಂತ. ಯಾಕಂದ್ರೆ ಈ ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಸೊ ಹೊರಗಡೆ ಇವಾಗ ಏನು ಚರ್ಚೆ ನಡೀತಾ ಇದೆ ಹೋಸ್ಟ್ ಬಗ್ಗೆ. So Bigg Boss season eleven host Sudeep sir ಮಾಡ್ತಾರಾ ಅಥವಾ ಮಾಡಲ್ವಾ ಅನ್ನೋದ್ರ ಬಗ್ಗೆ ತುಂಬಾ ಚರ್ಚೆ ನಡೀತಾ ಇದೆ. ಸೊ ಸೀಸನ್ ಟೆನ್ ಆದ ಆದಾಗಿಂದ ಕೂಡ ಸೊ ನೆಕ್ಸ್ಟ್ ಸೀಸನ್ ಇವ್ರು ಮಾಡೋದಿಲ್ಲ, ಸೀಸನ್ ಲೆವೆನ್ ಮಾಡೋದಿಲ್ಲ ಸುದೀಪ್ ಸರ್ ಅನ್ನೋ ಒಂದು ಆ, ಸುದ್ದಿನೇ ಹರಿದ ಹರಿದಾಡ್ತಾ ಇತ್ತು. ರೀಸೆಂಟಾಗಿ ನಡೆದಂಥ ಒಂದು ಪ್ರೆಸ್ ಮೀಟಲ್ಲಿ ಸುದೀಪ್ ಸರ್ ಕೂಡ ಎಲ್ಲೋ ಸ್ವಲ್ಪ ಹಿಂಟ್ ಕೊಟ್ಟರು ಅನ್ನೋ ರೀತಿಯಲ್ಲಿ ಕೂಡ ಅನಿಸ್ತಾ ಇತ್ತು. ಸೊ ಈ ಸರಿ ಸೀಸನ್ ಲೆವೆನ್ ಅವರು ಹೋಸ್ಟ್ ಮಾಡಲ್ಲ ಅನ್ನೋ ರೀತಿಯಲ್ಲಿ. ಸೊ ಅದನ್ನೇ ಹೊರಗಡೆ ಏನೇನು ನಡೀತಾ ಇದೆ ಚರ್ಚೆಗಳು, ಸೊ ಅದನ್ನೇ ಬಿಗ್ ಬಾಸ್ ಟೀಮ್ ಅವರು ಯೂಸ್ ಮಾಡಿಕೊಂಡು, ಸೊ ಈ ಚರ್ಚೆ ಹೆಂಗೋ ನಡೀತಾ ಇದೆ ಅಲ್ವಾ, ಇನ್ನೂ ಸ್ವಲ್ಪ ಸೌಂಡ್ ಮಾಡಲಿ ಅಥವಾ ಇನ್ನೂ ಸ್ವಲ್ಪ ಚರ್ಚೆ ಆಗಲಿ, ಇನ್ನೊಂದು ಚೂರು ಟ್ರೆಂಡ್ ಆಗಲಿ ಅನ್ನೋದಕ್ಕೋಸ್ಕರ ಅದೇ ಒಂದು ಏನು ಹೇಳ್ತೀವಿ ಅಂತಂದರೆ ಅದೇ ತಲೆಯಲ್ಲಿ ಇಟ್ಕೊಂಡು ಸೊ ಅದೇ ಮತ್ತೆ ಪ್ರೋಮೋ ಅದೇ ಒಂದು ಕನ್ಫ್ಯೂಷನ್ ಮಾಡುವಂಥದ್ದು ಅಥವಾ ಸಸ್ಪೆನ್ಸ್ ಇರುವಂಥ ಒಂದು ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ಆ್ಯಂಡ್ ಪ್ರೋಮೋದಲ್ಲಿ ಶಾರ್ಟ್ ನೋಡ್ತಾ ಇದ್ರೆ ಎಲ್ಲ ಕಡೆಯಿಂದ ಕೂಡ ಕವರ್ ಮಾಡಿದ್ದಾರೆ. ಐ ಟಿನಲ್ಲಿ ಪ್ರೆಸೆಂಟೇಷನ್ ಮಾಡೋ ರೀತಿಯಲ್ಲಿ ಏನು ಮಾನಿಟರ್ ಅದರಲ್ಲೂ ಕೂಡ ಬಿಗ್ ಬಾಸ್ ಇದೆ, ಕಟಿಂಗ್ ಶಾಪಲ್ಲೂ ಬಿಗ್ ಬಾಸ್ ಇದೆ, ರೋಡಲ್ಲಿ ಓಡಾಡ್ದವರು ಕೂಡ ಬಿಗ್ ಬಾಸ್ ಬಗ್ಗೆ ಚರ್ಚೆ ಮಾಡ್ತಿದ್ದಾರೆ. ಸೊ ತರಕಾರಿ ಇದರಲ್ಲೂ ಕೂಡ ಅವರು ಬಿಗ್ ಬಾಸ್ ಬಗ್ಗೆ ಚರ್ಚೆ ಮಾಡ್ತಾರೆ, ಮನೆಯಲ್ಲೂ ಕೂಡ ಬಿಗ್ ಬಾಸ್ ಬಗ್ಗೆ ಚರ್ಚೆ, ಅಂದರೆ ಎಲ್ಲ ಕಡೆನೂ ಬಿಗ್ ಬಾಸ್ ಬಗ್ಗೆ ಚರ್ಚೆ ನಡೀತಾ ಇದೆ. ಸೊ ಅದು ಇನ್ನೊಂಚೂರು ಚರ್ಚೆ ಆಗಲಿ ಅನ್ನೋ ರೀತಿಯಲ್ಲಿ ಸೊ ಈ ಥರದ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಆ್ಯಂಡ್ ಒಂದು ಟ್ಯಾಗ್ಲೈನ್ನ ಯೂಸ್ ಮಾಡ್ಕೊಂಡು ಬಂದಿದ್ದಾರೆ, ಹೊಸ ದಶಕ, ಹೊಸ ಆಟ, ಹೊಸ ಅಧ್ಯಾಯ ಅನ್ನೋ ರೀತಿಯಲ್ಲಿ. ಸೊ ಅಲ್ಲಿ ಫೈನಲಲ್ಲಿ ಒಬ್ಬ ಹುಡುಗ ಕೇಳ್ತಾನೆ, ಹೊಸ ಹೋಸ್ಟಾ ಅಂತ ಒಂದು ಆ, ಅಲ್ಲಿ ಪ್ರಶ್ನೆ ಕೇಳಿದಾಗ ತಾಯಿಗೆ, ಸೊ ಅಲ್ಲಿ ಒಂದು ಸ್ಮೈಲ್ ಬರುತ್ತೆ. ಸೊ ಆ ಸ್ಮೈಲ್ ಬಗ್ಗೆ ಸುಮಾರು ಜನ ಬೇರೆ ಬೇರೆ ರೀತಿಯಲ್ಲಿ ಹೇಳ್ತಾರೆ. ಕೆಲವರು ರಿಷಬ್ ಶೆಟ್ಟಿ ಅದು ಸ್ಮೈಲು, ಕೆಲವರು ಜೂನಿಯರ್ ಎನ್ ಟಿ ಆರ್ ಕೂಡ ಅಂತಂದ್ರು. ಸೊ ಬಟ್ ಅದು ಯಾರ್ದು ಅಲ್ಲ, ಅದು ಬಿಗ್ ಬಾಸ್ ಏನು ವಾಯ್ಸ್ ಬರುತ್ತೆ ಬಿಗ್ ಬಾಸ್ ಮನೆಯಲ್ಲಿ. ಸೊ ಆ ಒಂದು ಆ, ಏನಂತೀವಿ ವಾಯ್ಸ್ ಅದು, ಅಥವಾ ಈ ಕಲರ್ಸ್ ಕನ್ನಡದಲ್ಲೆಲ್ಲ ಪ್ರೋಮೋ ಇದರಲ್ಲೆಲ್ಲ ಬರುತ್ತಿರುತ್ತಲ್ಲ, ಸೊ ಆ ಒಂದು ವಾಯ್ಸ್ ಅದು, ಅದು ಜೂನಿಯರ್ ಎನ್ ಟಿ ಆರ್ ಆಗಿರ್ಬೋದು ಅಥವಾ ರಿಷಬ್ ಶೆಟ್ಟಿ, ಅದು ಯಾವುದೇ ವಾಯ್ಸ್ ಅಲ್ಲ. ಆ್ಯಂಡ್ ನಿನ್ನ ನನ್ನ ಕೇಳಕ್ಕೆ ಹೋದರೆ ಬಿಗ್ ಬಾಸ್ ಸೀಸನ್ ಲೆವೆನ್ರ ಹೋಸ್ಟ್ ಯಾರು ಗುರು ಅಂತ, ಸೊ ನನ್ನ ಪ್ರಕಾರ ಇನ್ನೂ ಕೂಡ ಸುದೀಪ್ ಸರನೇ ಹೋಸ್ಟ್ ಮಾಡ್ತಾರೆ. ಆ್ಯಂಡ್ ಇದೇ ಟ್ವೆಂಟಿ ನೈನ್ತ್ ಸೆಪ್ಟೆಂಬರ್ಗೆ ಸೀಸನ್ ಲೆವೆನ್ ಕೂಡ ಟೆಲಿಕಾಸ್ಟ್ ಆಗುತ್ತೆ ಅನ್ನೋ ನೈಂಟಿ ನೈನ್ ಪರ್ಸೆಂಟ್ ಚಾನ್ಸಸ್ ಇದೆ. ಆ್ಯಂಡ್ ಟ್ವೆಂಟಿ ಸೆವೆಂತ್ಗೆ, ಇದೇ ಒಂದು ಟ್ವೆಂಟಿ ಸೆವೆಂತ್ಗೆ ಸೊ ಬಿಗ್ ಬಾಸ್ ಸೀಸನ್ ಲೆವೆನ್ನ ಒಂದು ಶೂಟ್ ಕೂಡ ಆಗುತ್ತೆ. ಗ್ರ್ಯಾಂಡ್ ಓಪನಿಂಗ್ ಏನಿದೆಯಲ್ಲ, ಸೊ ಅದ್ರದ್ದು ಒಂದು ಶೂಟ್ ಕೂಡ ಆಗುತ್ತೆ. ಇಪ್ಪತ್ತೇಳು ಶೂಟ್ ಆಗುತ್ತೆ. ಆ್ಯಂಡ್ ಟ್ವೆಂಟಿ ನೈನ್ತ್ಗೆ ಒಂದು ದಿನ ಗ್ಯಾಪ್ ಕೊಟ್ಟು ಸಂಡೇ ದಿನ ಟ್ವೆಂಟಿ ನೈನ್ತ್ಗೆ Bigg Boss season eleven telecast ಆಗುತ್ತೆ ಅಂತ ಹೇಳ್ಬೋದು. And again Bigg Boss team ಅವರು ಚೆನ್ನಾಗಿ ಇಲ್ಲಿ ಆ ಒಂದು ಇದನ್ನ ಸಿಚುವೇಶನ್ನ ಯೂಸ್ ಮಾಡ್ಕೊಂಡಿದ್ದಾರೆ. ಆ, ಇದ್ರ ಬಗ್ಗೆ ಏನು ಚರ್ಚೆ ಆಗಬೇಕು, ಸೊ ಅದನ್ನು ಇನ್ನೊಂಚೂರು ಚರ್ಚೆ ಆಗಲಿ ದೊಡ್ಡ ಮಟ್ಟದಲ್ಲಿ ಅನ್ನೋದಕ್ಕೋಸ್ಕರ ಅಪ್ಡೇಟ್ಗಳನ್ನ ಪುಷ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇದು ಸರ್ಪ್ರೈಸ್, ನಿಜವಾಗ್ಲೂ ಸರ್ಪ್ರೈಸ್. ಎಲ್ಲೂ ಕೂಡ ಒಂದು ಈ ಪ್ರೋಮೋ ಬಗ್ಗೆ ನ್ಯೂಸ್ ಇರಲಿಲ್ಲ, ಸೊ ರಿಲೀಸ್ ಆಗುತ್ತೆ ಅಂತ. ಬಟ್ ಸಡನ್ ಸರ್ಪ್ರೈಸಿಂಗ್ಲಿ ಈ ಒಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಆ್ಯಂಡ್ ಆ ಸುದೀಪ್ ಸರ್ ಅನ್ನೋ ಮ್ಯಾಟ್ರ್ ಇದೆಯಲ್ಲ ಹೋಸ್ಟ್ ಬಗ್ಗೆ, ಸೊ ಅದನ್ನು ಚೆನ್ನಾಗಿ ಯೂಸ್ ಮಾಡ್ಕೊತಿದ್ದಾರೆ. ಆ್ಯಂಡ್ ಟ್ಯಾಗ್ ಲೈನ್ ಬಗ್ಗೆ ಕೂಡ ಸುಮಾರು ಜನ ಮಾತಾಡ್ತಿದ್ದಾರೆ. ಅಂದರೆ ಹ್ಯಾಶ್ ಟ್ಯಾಗಲ್ಲಿ ಸುದೀಪ್ ಸರ್ಗೆ ಟ್ಯಾಗ್ ಮಾಡಿಲ್ಲ ಅನ್ನೋ ಒಂದು ಇದನ್ನ ಇಟ್ಕೊಂಡು ಮೇ ಬಿ ಅವರು ಮಾಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಗೊತ್ತಿಲ್ಲ, ಇವಾಗ ಬಿಗ್ ಬಾಸ್ ಟೀಮ್ದೇನು ಈ ಪ್ರೋಮೋದು ಯಾರಿಗೂ ನ್ಯೂಸ್ ಇರಲಿಲ್ಲ ಬರುತ್ತೆ ಅಂತ. So in case in case ಎಲ್ಲೋ ಒಂದು ಪಾಯಿಂಟ್ ಪಾಯಿಂಟ್ ಒನ್ ಪರ್ಸೆಂಟ್ ಅಂತ ಹೇಳ್ಬೋದು. ಸೊ ಬಿಗ್ ಬಾಸ್ ಸೀಸನ್ ಲೆವೆನ್ರ ಹೋಸ್ಟ್ ಚೇಂಜ್ ಆದರೂ ಆಗ್ಬೋದು, ಹೇಳಲಿಕ್ಕಾಗಲ್ಲ. ಅಥವಾ ಪಾರ್ಷಿಯಲಿ ಮೇ ಬಿ ಇಬ್ಬರ ಕಡೆಯಿಂದ ಏನಾದರೂ ಹೋಸ್ಟ್ ಮಾಡಿಸ್ಬೋದೇನೋ ಅಂತ ಅನ್ಸು ಅನಿಸುತ್ತೆ ನನಗೆ. ಸ್ಯಾಟರ್ಡೆ ಒಬ್ಬರು, ಸಂಡೇ ಒಬ್ಬರು ಕೂಡ ಚೇಂಜ್, ಈ ಥರದ್ದೊಂದು ಸಿಚುವೇಶನ್ನು ಅಥವಾ ಈ ಥರದ್ದೊಂದು ಪ್ಲ್ಯಾನ್ ಕೂಡ ಇರ್ಬೋದೇನೋ. ಸೊ ಮೇ ಬಿ ಒಬ್ಬರು ಇನ್ನೊಬ್ಬರನ್ನ ಯಾರೋ ಹೊಸ ಏನು ಹೇಳ್ತೀವಿ ಅಂತಂದರೆ ಹೋಸ್ಟ್ನ ಕೂಡ ಇಂಟ್ರೊಡ್ಯೂಸ್ ಮಾಡ್ಬೋದು. ಮೇ ಬಿ ಸುದೀಪ್ ಸರ್ ಇರ್ತಾರೆ, ಜೊತೆಗೆ ಅವರು ಕೂಡ ಇರ್ಬೋದು ಅಂತ ಅನಿಸುತ್ತೆ. ಮೇ ಬಿ ಪಂಚಾಯತಿಗೆ ಒಬ್ಬರು ಅಥವಾ ವೀಕೆಂಡ್ ಸಂಡೇಗೆ ಒಬ್ಬರು ಆ ಥರದ್ದು ಏನಾದರೂ ನೋ ಯಾರು ಯಾರು ನೋ ಗೊತ್ತಿಲ್ವಲ್ಲ. ಸೊ ಬಿಗ್ ಬಾಸ್ ಟೀಮ್ದು ಅವ್ರ ಥಿಂಕಿಂಗ್ ಏನು ಅಂತ, ಬಟ್ ಕೆಲವು ದಿವಸಗಳಲ್ಲಿ ಗೊತ್ತಾಗುತ್ತೆ ಏನು ಎತ್ತ ಅಂತ. ಮೇ ಬಿ ನನ್ನ ಗಟ್ ಫೀಲಿಂಗ್ ಅಂತಂದರೆ ಸುದೀಪ್ ಸರ್. ಆ್ಯಂಡ್ ನಿಮಗೇನು ಅನ್ಸುತ್ತೆ, Bigg Boss team Bigg Boss season ಲೆವೆನಲ್ಲಿ ಸುದೀಪ್ sir host ಅಲ್ಲ ಅಂತ ಕನ್ಫರ್ಮ್ ಮಾಡಿಬಿಟ್ರೆ ನಿಮ್ದು ಯಾವ ರೀತಿಯ ರಿಯಾಕ್ಷನ್ ಇರುತ್ತೆ? ಆ್ಯಂಡ್ ನಿಮ್ಮ ಒಂದು ಬಿಗ್ ಬಾಸ್ ಸೀಸನ್ ಲೆವೆನ್ ನೋಡೋ ರೀತಿಯಲ್ಲಿ ಯಾವ್ದು ಯಾವ ರೀತಿ ಇರುತ್ತೆ? ಸೊ ಅದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.